ನಮಸ್ಕಾರ ಗೆಳೆಯರೆ. ಸೊ ಶಾಲೆಗೆ ಹೋದವರೆಲ್ಲ, ಅಕ್ಷರ ಕಲ್ತವರೆಲ್ಲ, ಓದಕ್ಕೆ ಬರೋರೆಲ್ಲ, ಡಿಗ್ರಿ ಮಾಡಿದವರೆಲ್ಲ, ನೌಕರಿ ಮಾಡೋರೆಲ್ಲ ನಮಗೆ ಅಕ್ಷರ ಜ್ಞಾನವಿದೆ, ಅರಿವಿದೆ. ಶಾಲೆಗೆ ಹೋಗದೇ ಇದ್ದವರಿಗೆ ಅರಿವಿಲ್ಲ, ಅಕ್ಷರ ಜ್ಞಾನವಿಲ್ಲ. ಎಲ್ಲರಿಗೂ ಅಕ್ಷರ ಜ್ಞಾನ ಇರಬೇಕು, ಅದೇ ಅರಿವು ಅಂತ ಒಂದು ದೊಡ್ಡ ಮೂಢನಂಬಿಕೆ ಇಟ್ಕೊಂಡು ಓಡಾಡ್ತಾ ಇದ್ದೀರಿ. ಮತ್ತು ಪ್ರತಿಯೊಂದು ಅಕ್ಷರ ಜ್ಞಾನ ಇಲ್ಲದವನಿಗೆ ಒಂದು ಕೀಳು ನೋಟದಿಂದ ನೋಡ್ತಾ ಇರ್ತೀರಿ. ಅಕ್ಷರ ಜ್ಞಾನವಾದರೂ ಇರಬೇಕು ಅಂತ ಒಂದು ವಾಕ್ಯ ಹೇಳ್ತಾ ಇದ್ದೀರಿ. ಆದರೆ ಅಕ್ಷರ ಜ್ಞಾನ ಬಿಟ್ಟು ಬೇರೆ ಏನು ಗೊತ್ತಿದೆ ನಿಮಗೆ? ಒಂದು ಕಲೆ ಇಲ್ಲ, ಸ್ವಂತ ಊರಲ್ಲಿ ನೀವು ಇಲ್ಲ, ಊರು ಬಿಡಬೇಕಾಯ್ತು, ನೌಕರಿ ಎಲ್ಲೋ ಹುಡ್ಕೊಂಡು ಹೋಗಬೇಕಾಯ್ತು, ಯಾವನೋ ಹೇಳ್ದಂಗೆ ಜೀವನ ಬದುಕೋದಾಯಿತು, ಸಾಲದಲ್ಲಿ ಮುಳುಗಿ ಬಾಡಿಗೆ ಕಟ್ಟುತ್ತಾ EMIನಲ್ಲಿ ಜೀವನ ನಡೀತಾ ಇದೆ. ಅವ್ರು ಮತ್ತೆ ನಿಮಗೆ ಯೂಸ್ ಮಾಡಿ ಎಸೆದಾಗ ರಿಟೈರ್ಡ್ ಅಂಥೇಳಿ ಮತ್ತೆ ವಾಪಸ್ ಇಲ್ಲಿಗೆ ಬರಬೇಕು. ಆದರೆ ಪ್ರತಿ ಒಂದು ಕೆಲಸ, ಅಡುಗೆ, ಕುಂಬಾರ, ಸಮಗಾರ, ನಮ್ಮ ರೈತ, ತರಕಾರಿ ಮಾರೋನು, ನಿಮ್ಮ ಆಟೋದವನು, ಮನೆ ಕಟ್ಟೋನು, ಪ್ರತಿಯೊಬ್ಬರಿಗೆ ನೋಡಿ ನೀವು ಶಾಲೆಗೆ ಹೋಗಿಲ್ಲ ಅವರು, ಹೋದರೂ ಕಲ್ತಿಲ್ಲ ಅವರು. ಸೊ ಅವರು ಇದೆಲ್ಲ ಮಾಡ್ತಾ ಇದ್ದಾರೆ, ಅರಿವಿಲ್ಲದೆ ಹೆಂಗೆ ಮಾಡ್ತಾ ಇದ್ದಾರೆ? ಸೊ ಇಲ್ಲಿ ಈ ವಿಡಿಯೋ ನಾನು ಮಾಡಿದ್ದು, ನಿಮಗೆ ಅಕ್ಷರ ಅರಿವು ಅಂತ ಭಾವನೆ ಇದೆಯಲ್ಲ, ಅವರ ಅರಿವು ಬೇರೆದು. ಅವರ ಅರಿವು ಅಕ್ಷರ ಇಲ್ಲ, ಅವರ ಕಲೆ ಅವರ ಅರಿವು. ಸೊ ಇದನ್ನು ತಿಳಿಸಿ ಹೇಳಬೇಕಂತ ಈ ವಿಡಿಯೋ ಮಾಡಿದ್ದೇನೆ. ಚೆನ್ನಾಗಿ ಕೇಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಗೊತ್ತಾಗ್ತದೆ. ಇದರ ಶೀರ್ಷಿಕೆ ಅವರ ಅರಿವೇ ಬೇರೆ ಮೂರ್ಖ. ನೀನು ಪುಸ್ತಕ ಓದುತ್ತೀಯ, ಸಂಕೇತಗಳನ್ನು ಓದುತ್ತೀಯ, ಮೊಬೈಲ್ ಸಂದೇಶಗಳನ್ನು ಓದುತ್ತೀಯ, ಸೂಚನೆಗಳನ್ನು ಓದುತ್ತೀಯ. ಇದೇ ನಿನ್ನನ್ನು ಅಕ್ಷರಸ್ಥನನ್ನಾಗಿ ಮಾಡಿದೆ ಎಂದು ನೀನು ನಂಬಿದ್ದೀಯ. ಅಂದರೆ ಇದೇ ನಿನ್ನ ಅರಿವು ಅಂತ ನೀನು ನಂಬಿದ್ದೀಯ. ಆದರೆ ನೀನು ಸರಿಯಾಗಿ ಓದಲು ಕಲಿತು ಮುಗಿಸುವ ಹೊತ್ತಿಗೆ, ಅಂದರೆ ನೀನು ಸ್ಕೂಲ್ ಕಾಲೇಜ್ ಹೋದ್ನಲ್ಲ, ಅದು ಮುಗಿಸುವ ಹೊತ್ತಿಗೆ ಕೆಲಸ ಮಾಡುವುದನ್ನೇ ಮರೆತು ಬಿಟ್ಟಿದೀಯ. ಓದೋದು ಬಿಟ್ಟು ಬೇರೆ ಏನೂ ಉಳಿಯೋದೇ ಇಲ್ಲ. ಶಾಲೆಗೆ ಕಾಲೇಜ್ ಹೋದ ನಂತರ ಏನು ಮಾಡೋದಕ್ಕೆ ಬರೋದಿಲ್ಲ. ಯಾರನ್ನು ನೀನು ಅನಕ್ಷರಸ್ಥರು ಎಂದು ಕರೆಯುತ್ತೀಯೋ ಅವರು ಅಕ್ಷರಕ್ಕಾಗಿ ಅರಿವನ್ನು ಎಂದಿಗೂ ಒತ್ತೆ ಇಟ್ಟವರಿಲ್ಲ. ನಿಂದು ಅರಿವೇ ಕಳೆದೋಯ್ತು. ಅರಿವು ಎಷ್ಟು ಕಳೆದೋಗಿದೆ ಅಂದರೆ ಅಕ್ಷರವೇ ಅರಿವು ಅಂತ ಎಲ್ಲರಿಗೂ ಹೇಳ್ತಾ ಇದೀಯ, ಬೇರೆ ಯಾವ ಅರಿವಿಲ್ಲ. ನಿನಗೆ ಅಡುಗೆ ಮಾಡೋದಕ್ಕೆ ಬರಲ್ಲ, ಒಂದು ಕಲೆ ಇಲ್ಲ, ಮನೆ ನೋಡ್ಕೊಳ್ಳೋದಕ್ಕೆ ಬರೋದಿಲ್ಲ, ಸ್ವಂತ ಕೆಲಸ ಮಾಡೋದಕ್ಕೆ ಬರೋದಿಲ್ಲ, ಬೇರೆ ಯಾರ ಕಡೆನೂ ಕೈಯಲ್ಲಿ ದುಡಿಯೋದಿಲ್ಲ ಅಂತೀಯ, ನೌಕರಿಯೇ ಬೇಕಂತೀಯ. ಸೊ ನಿನಗೆ ಅರಿವಿಲ್ಲ, ಅವರಿಗೆ ಅರಿವಿದೆ, ಅಕ್ಷರ ಜ್ಞಾನ ಅಷ್ಟೇ ಇಲ್ಲ. ಸೊ ನಿನ್ನ ಅಕ್ಷರ ಜ್ಞಾನವನ್ನು ಅವರ ಅರಿವಿನ ಜೊತೆ ಹೋಲಿಸ್ತಾ ಇದೀಯ. ಇದು ನಿನ್ನ ಮೂರ್ಖತನ.
ಅವರು ಮುಂಜಾನೆ ಎದ್ದು ಈ ಮಣ್ಣಿನಲ್ಲಿ ಯಾವ ಬೀಜ ಬದುಕುತ್ತದೆ ಮತ್ತು ಯಾವ ಬೀಜ ಸಾಯುತ್ತದೆ ಎಂದು ನಿರ್ಧರಿಸುತ್ತಾರೆ. ಅವರು ಪಂಚಾಂಗ ನೋಡದೆ ಬಿತ್ತುತ್ತಾರೆ. ಹವಾಮಾನ ವರದಿ ಇಲ್ಲದೆಯೇ ಬಿತ್ತನೆಯನ್ನು ಮುಂದೂಡುತ್ತಾರೆ. ಅಳತೆಗೋಲು ಇಲ್ಲದೆಯೇ ಗಿಡ ನೆಡುತ್ತಾರೆ. ಟೇಪ್ ಇಲ್ಲದೆಯೇ ಬೆಳೆಗಳ ನಡುವಿನ ಅಂತರ ನಿರ್ಧರಿಸುತ್ತಾರೆ. ಪ್ರಾಣಿಗಳು, ಕೈ ಮತ್ತು ಕಾಲುಗಳ ಸಹಾಯದಿಂದಲೇ ಭೂಮಿಯನ್ನು ಹದ ಮಾಡುತ್ತಾರೆ. ಮೆಕ್ಯಾನಿಕ್ ಇಲ್ಲದೆಯೇ ನೇಗಿಲನ್ನು ಸರಿಪಡಿಸಿಕೊಳ್ಳುತ್ತಾರೆ. ಮಣ್ಣಿನ ವಾಸನೆ ಮತ್ತು ಬಣ್ಣ ನೋಡಿಯೇ ಅದರ ಫಲವತ್ತತೆಯನ್ನು ಅಳೆಯುತ್ತಾರೆ. ಚಾರ್ಟ್ಗಳಿಲ್ಲದೆ ಕೀಟಗಳ ಚಕ್ರವನ್ನು ಅರ್ಥೈಸಿಕೊಳ್ಳುತ್ತಾರೆ. ವಿಮೆ ಇಲ್ಲದೆಯೇ ಬೆಳೆ ನಷ್ಟವನ್ನು ಸ್ವೀಕರಿಸುತ್ತಾರೆ. ಪ್ರಯೋಗಾಲಯಗಳಿಲ್ಲದೆ ಬೀಜಗಳನ್ನು ಸಂರಕ್ಷಿಸುತ್ತಾರೆ. ನೀನು ಕೃಷಿಯನ್ನು ಓದಿದೆ, ಅವರು ಕೃಷಿಯನ್ನು ಬದುಕುತ್ತಿದ್ದಾರೆ. ನಿನಗರಿವಿದೆಯಾ? ಅವರಿಗರಿವಿದೆಯಾ? ಅವರು ಪ್ರತಿದಿನ ಕೈಯಿಂದಲೇ ಧಾನ್ಯವನ್ನು ಬೀಸುತ್ತಾರೆ. ಬೀಜಗಳನ್ನು ಜಜ್ಜಿ ಎಣ್ಣೆ ತೆಗೆಯುತ್ತಾರೆ. ರಾಸಾಯನಿಕಗಳಿಲ್ಲದೆ ಆಹಾರವನ್ನು ಹದ ಮಾಡುತ್ತಾರೆ. ಪ್ರಿಸರ್ವೇಟಿವ್ಸ್ಗಳಿಲ್ಲದೆ ಆಹಾರವನ್ನು ಕೆಡದಂತೆ ಇಡುತ್ತಾರೆ. ವಿದ್ಯುತ್ ಇಲ್ಲದೆ ಆಹಾರವನ್ನು ಒಣಗಿಸುತ್ತಾರೆ. ಫ್ರಿಜ್ ಇಲ್ಲದೆಯೇ ತಿಂಗಳುಗಟ್ಟಲೆ ಆಹಾರವನ್ನು ಸಂಗ್ರಹಿಸುತ್ತಾರೆ. ಯಾವ ಆಹಾರ ದೇಹವನ್ನು ಬಿಸಿ ಮಾಡುತ್ತದೆ, ಯಾವುದು ತಂಪು ಮಾಡುತ್ತದೆ ಎಂಬುದು ಅವರಿಗೆ ಗೊತ್ತು. ಯಾವ ಆಹಾರ ಹೊಟ್ಟೆ ಉಬ್ಬರಿಸುತ್ತದೆ, ಯಾವುದು ಕಠಿಣ ಶ್ರಮಕ್ಕೆ ಶಕ್ತಿ ನೀಡುತ್ತದೆ ಎಂಬುದು ಅವರಿಗೆ ಗೊತ್ತು. ಆದರೆ ನೀನು ಆಹಾರದ ಮೇಲಿನ ಲೇಬಲ್ ಓದುತ್ತೀಯ, ಅದು ಬಿಟ್ಟರೆ ನಿನಗೆ ಯಾವ ಅರಿವೂ ಇಲ್ಲ. ಅವರು ತಮ್ಮ ಹೊಟ್ಟೆಯ ಭಾಷೆಯನ್ನು ಓದುತ್ತಾರೆ. ಅವರು ಹತ್ತಿ ಬೆಳೆಯುತ್ತಾರೆ, ನೂಲು ತೆಗೆಯುತ್ತಾರೆ, ಬಟ್ಟೆ ನೇಯುತ್ತಾರೆ, ಗಿಡಮೂಲಿಕೆಗಳಿಂದಲೇ ಬಟ್ಟೆಗೆ ಬಣ್ಣ ಹಾಕುತ್ತಾರೆ, ಕೈಯಿಂದಲೇ ಬಟ್ಟೆ ಹೊಲಿಯುತ್ತಾರೆ, ಹರಿದ ಬಟ್ಟೆಯನ್ನು ಮತ್ತೆ ಮತ್ತೆ ಹೊಲಿದು ಬಳಸುತ್ತಾರೆ, ವರ್ಷಗಟ್ಟಲೆ ಒಂದೇ ಬಟ್ಟೆಯನ್ನು ಧರಿಸುತ್ತಾರೆ, ದೇಹದ ಗಾತ್ರ ಬದಲಾದಂತೆ ಬಟ್ಟೆಯನ್ನು ಹೊಂದಿಸಿಕೊಳ್ಳುತ್ತಾರೆ. ಆದರೆ ನೀನು ಬಟ್ಟೆ ಖರೀದಿಸುತ್ತೀಯ, ಅವರು ಬಟ್ಟೆಯನ್ನು ಸೃಷ್ಟಿಸುತ್ತಾರೆ ಮತ್ತು ಪೋಷಿಸುತ್ತಾರೆ. ಅವರು ಚರ್ಮ ಹದ ಮಾಡುತ್ತಾರೆ, ಕಾರ್ಖಾನೆಗಳಿಲ್ಲದೆ ಚರ್ಮವನ್ನು ಹದಗೊಳಿಸುತ್ತಾರೆ. ಕಣ್ಣಳತೆಯಲ್ಲೇ ಪಾದರಕ್ಷೆಯ ಅಡಿಭಾಗವನ್ನು ಕತ್ತರಿಸುತ್ತಾರೆ. ಸ್ಪರ್ಶದ ಅರಿವಿನಲ್ಲೇ ಚಪ್ಪಲಿ ಹೊಲಿಯುತ್ತಾರೆ. ನಡೆದಾಡುತ್ತಲೇ ಪಾದರಕ್ಷೆಯನ್ನು ಸರಿಪಡಿಸಿಕೊಳ್ಳುತ್ತಾರೆ. ಅದೇ ಪಾದರಕ್ಷೆಯನ್ನು 10 ಬಾರಿ ರಿಪೇರಿ ಮಾಡುತ್ತಾರೆ. ಆದರೆ ನೀನು ಫ್ಯಾಷನ್ ಬದಲಾಯಿತು ಎಂದು ಶೂ ಬದಲಿಸುತ್ತೀಯ. ಅವರು ಸವೆದಷ್ಟು ಸರಿಪಡಿಸಿಕೊಳ್ಳುತ್ತಾರೆ. ಅವರು ಸಹಜ ಪ್ರವೃತ್ತಿಯಿಂದಲೇ ಎತ್ತರದ ಜಾಗವನ್ನು ಮನೆಗೆ ಆರಿಸಿಕೊಳ್ಳುತ್ತಾರೆ. ಸೂರ್ಯ ಮತ್ತು ಗಾಳಿಗೆ ಅನುಗುಣವಾಗಿ ಮನೆಯ ದಿಕ್ಕನ್ನು ನಿರ್ಧರಿಸುತ್ತಾರೆ. ಶಾಖವನ್ನು ತಡೆಯಲು ದಪ್ಪನೆಯ ಗೋಡೆಗಳನ್ನು ಕಟ್ಟುತ್ತಾರೆ. ಮಳೆಯ ನೆನಪಿನ ಆಧಾರದ ಮೇಲೆ ಮೇಲ್ಛಾವಣಿಯ ಕೋನವನ್ನು ನಿರ್ಧರಿಸುತ್ತಾರೆ. ಪ್ರತಿ ವರ್ಷ ಬಿರುಕುಗಳನ್ನು ತಾವೇ ಸರಿಪಡಿಸಿಕೊಳ್ಳುತ್ತಾರೆ. ಪ್ರವಾಹದ ನಂತರ ಸಾಲವಿಲ್ಲದೆ ಮನೆಯನ್ನು ಮರುನಿರ್ಮಾಣ ಮಾಡುತ್ತಾರೆ. ಅಲ್ಲಿ ಯಾವ ಆರ್ಕಿಟೆಕ್ಟ್ ಇಲ್ಲ, ಅಲ್ಲಿ ಯಾವ ಕಾಂಟ್ರಾಕ್ಟರ್ ಇಲ್ಲ, ಅಲ್ಲಿ EMI ಕಾಟವಿಲ್ಲ. ಆದರೆ ನೀನು ಇದನ್ನು ಅಸಂಸ್ಕೃತ ಅಥವಾ ಹಳೆಯ ಕಾಲದ್ದು ಎನ್ನುತ್ತೀಯ.
ಆದರೆ ಬಾಡಿಗೆ ಹೆಚ್ಚಾದಾಗ ನೀನು ಗಾಬರಿಗೊಳ್ಳುತ್ತೀಯ. ಅವರು ಮನೆ ಮುರಿದು ಬಿದ್ದರೆ ಮನೆ ಕಟ್ಟಿಕೊಳ್ತಾರೆ ಸ್ವಂತ ಕೈಯಿಂದ. ನೀನು 10 ರೂಪಾಯಿ ಬಾಡಿಗೆ ಹೆಚ್ಚಾದರೆ ನೀರಿನಿಂದ ತೆಗೆದ ಮೀನದಂತೆ ಒದ್ದಾಡ್ತೀಯ. ಅವರು ಮಣ್ಣಿನ ರಸ್ತೆಯ ಇಳಿಜಾರನ್ನು ಅರ್ಥ ಮಾಡಿಕೊಂಡು ರಸ್ತೆ ಮಾಡುತ್ತಾರೆ. ಕಾಲುಗಳು ಎಲ್ಲಿ ನಡೆಯುತ್ತವೋ ಅಲ್ಲೇ ಕಲ್ಲುಗಳನ್ನು ಹಾಸುತ್ತಾರೆ. ಮಳೆ ನೀರನ್ನು ಹರಿಸುವ ದಾರಿಯನ್ನು ನೆನಪಿನಲ್ಲೇ ಇಟ್ಟುಕೊಂಡಿರುತ್ತಾರೆ. ಪ್ರತಿ ಮಳೆಯ ನಂತರ ಹಾದಿಯನ್ನು ತಾವೇ ಸರಿಪಡಿಸಿಕೊಳ್ಳುತ್ತಾರೆ. ಅಲ್ಲಿ ಟೆಂಡರ್ಗಳಿಲ್ಲ, ಅಲ್ಲಿ ಇಂಜಿನಿಯರ್ಗಳಿಲ್ಲ, ಅಲ್ಲಿ ಕೆಲಸ ತಡವಾಗುವುದಿಲ್ಲ. ಆದರೆ ನೀನು ಮುಂಜಾರದ ರಸ್ತೆಗಾಗಿ ವರ್ಷಗಟ್ಟಲೆ ಕಾಯುತ್ತೀ. ಗೌರ್ಮೆಂಟ್ ರಸ್ತೆ ಸ್ಯಾಂಕ್ಷನ್ ಮಾಡಿಲ್ಲ ಅಂತ ಕಾಯ್ತಾ ಇರ್ತೀಯ, ಏನೂ ಮಾಡೋದಿಲ್ಲ. ಅವರು ಭೂಮಿಯ ದನಿಯನ್ನು ಆಲಿಸಿ ಬಾವಿ ತೋಡುತ್ತಾರೆ. ಸಹಜ ಪ್ರವೃತ್ತಿಯಿಂದ ಮಳೆ ನೀರನ್ನು ಹಿಡಿದಿಡುತ್ತಾರೆ. ಬಿಲ್ ಇಲ್ಲದೆಯೇ ನೀರನ್ನು ಹಂಚಿಕೊಳ್ಳುತ್ತಾರೆ. ನೀರಿನ ಕೊರತೆಯನ್ನು ಗೌರವಿಸುತ್ತಾರೆ. ಆದರೆ ನೀನು ನೀರು ನಿಂತಾಗ ನೀನು ಕೋಪಗೊಳ್ಳುತ್ತೀಯ. ಅವರಿಗೆ ಹಸಿವಾದಾಗ ಉಣ್ಣುತ್ತಾರೆ, ಹೊಟ್ಟೆ ತುಂಬಿದಾಗ ನಿಲ್ಲಿಸುತ್ತಾರೆ, ದಣಿದಾಗ ವಿಶ್ರಾಂತಿ ಪಡೆಯುತ್ತಾರೆ, ದಿನವಿಡೀ ನಡೆಯುತ್ತಾರೆ. ಆದರೆ ಅದನ್ನು ಕಸರತ್ತು ಎಂದು ಕರೆಯೋದಿಲ್ಲ. ವಯಸ್ಸಾಗುವುದನ್ನು ಸಹಜವಾಗಿ ಒಪ್ಪಿಕೊಳ್ಳುತ್ತಾರೆ. ಪ್ರತಿ ಸಣ್ಣ ಅಸ್ವಸ್ಥತೆಗೂ ಔಷಧ ಹುಡುಕುವುದಿಲ್ಲ. ಆದರೆ ನೀನು ನಡಿಗೆ, ನಿದ್ರೆ ಮತ್ತು ಕ್ಯಾಲೋರಿಗಳನ್ನು ಆ್ಯಪ್ಗಳಲ್ಲಿ ಲೆಕ್ಕ ಹಾಕುತ್ತೀಯ. ಆದರೂ ನಿನಗೆ ಆರಾಮವಿಲ್ಲ, ನೆಮ್ಮದಿ ಇಲ್ಲ. ಅವರು ಕೌಶಲಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುತ್ತಾರೆ. ಅವರ ನೋಡಿ, ಅವರ ಎಲ್ಲ ಕೆಲಸಗಳು ಓಪನ್ ಆಗಿರ್ತದೆ, ಯಾರು ಬೇಕಾದರೂ ನೋಡು ಕಲಿತು ಮಾಡಬಹುದು. ನೀವೇನು ಮಾಡ್ತಾ ಇದ್ದೀರೋ ನಿಮಗೆ ಗೊತ್ತಿಲ್ಲ ಕಂಪ್ಯೂಟ್ರಲ್ಲಿ. ಉಪಯುಕ್ತತೆಯ ಆಧಾರದ ಮೇಲೆ ಶ್ರೀಮಂತಿಕೆಯನ್ನು ಅಳೆಯುತ್ತಾರೆ. ಕೆಲಸ ಹೋದರೂ ಅವರು ಬದುಕಬಲ್ಲರು, ಏಕೆಂದರೆ ಕೌಶಲ ಅವರ ಕೈಯಲ್ಲಿದೆ. ಅವರು ಸಂಕಷ್ಟವನ್ನು ಗಾಬರಿಯಿಲ್ಲದೆ ಎದುರಿಸುತ್ತಾರೆ. ನಿನ್ನ ಆದಾಯ ನಿಂತ ಕೂಡಲೇ ನೀನು ಕುಸಿದು ಬೀಳುತ್ತೀಯ. ಒಂದು ತಿಂಗಳು ಸಂಬಳ ಬರಲಿಲ್ಲ ಅಂದರೆ ನಿಂದೆಲ್ಲ ಅಕ್ಷರದ ಅರಿವು ಇದೆಯಲ್ಲ, ಮುರ್ಕೊಂಡು ಹೋಗ್ತದೆ, ಕಿತ್ಕೊಂಡು ಹೋಗ್ತದೆ, ಹಾರ್ಟ್ ಅಟ್ಯಾಕ್ ಆಗ್ತದೆ ನಿನಗೆ, ಆ್ಯಸಿಡಿಟಿ ಆಗ್ತದೆ, ನಿದ್ದೆ ಕೆಟ್ಟೋಗ್ತದೆ. ಅವರು ಬೆಳಕಿನೊಂದಿಗೆ ಏಳುತ್ತಾರೆ, ಸುಸ್ತಾಗುವವರೆಗೂ ದುಡಿಯುತ್ತಾರೆ, ಕತ್ತಲಾದಾಗ ಮಲಗುತ್ತಾರೆ. ಅವರಿಗೆ ಅಲಾರಾಮ್ ಬೇಕಿಲ್ಲ, ಅವರಿಗೆ ಬರ್ನೌಟ್ ಗೊತ್ತಿಲ್ಲ. ಆದರೆ ನೀನು ಜೀವನವನ್ನು ವೇಳಾಪಟ್ಟಿಯಂತೆ ನಡೆಸುತ್ತೀಯೆ. ಆದರೂ ನಿನಗೆ ಸದಾ ತಡವಾದಂತೆ ಅನಿಸುತ್ತದೆ. ಏನೂ ಇಲ್ಲ, ಇನ್ನೂ ಓಡಬೇಕು ಓಡಬೇಕು, ಎಲ್ಲ ಪ್ಲ್ಯಾನ್ ಮಾಡಿದೀಯ, ಆದರೆ ಸಿಗ್ತಾನೇ ಇಲ್ಲ ನಿನಗೇನು. ಓಡ್ತಾನೇ ಇದೆಯಾ, ಹುಡುಕ್ತಾನೇ ಇದೆಯಾ, ನೆಮ್ಮದಿಯೇ ಇಲ್ಲ ನಿನಗೆ. ಹಾಗಾಗಿ ಕನಿಷ್ಠ ಅಕ್ಷರ ಜ್ಞಾನವಾದರೂ ಅತ್ಯಗತ್ಯ ಎಂದು ಹೇಳಬೇಡ. ಬದಲಿಗೆ ಕನಿಷ್ಠ ಮಟ್ಟದ ಪರಾವಲಂಬನೆಯಾದರೂ ನಮಗೆ ಅನಿವಾರ್ಯ ಎಂದು ಒಪ್ಪಿಕೋ. ನೀನು ಕಲ್ತಿರೋದೇ ಇದೆ, ಬೇರೆಯವರ ಮೇಲೆ ಅವಲಂಬನೆ ಕಲ್ತಿದ್ದೀಯಾ, ನೀನು ಫ್ರೀ ಇಲ್ಲ, ನೀನು ಡಿಪೆಂಡೆಂಟ್ ಇದೆಯಾ. ಸೊ ನೀನು ಅಕ್ಷರ ಎಲ್ಲರೂ ಕಲಿಬೇಕು ಅಂದಾಗ ಅವರು ಡಿಪೆಂಡೆಂಟ್ ಆಗಬೇಕು ಅಂತಲೇ ಹೇಳ್ತಾ ಇದ್ದೀಯ. ಇದನ್ನು ನೀನು ಅರ್ಥ ಮಾಡ್ಕೋಬೇಕು. ಈ ವ್ಯವಸ್ಥೆಗಳಿಲ್ಲದೆ ನೀನು ಬದುಕಲಾರೆ, ಆದರೆ ಅವರು ಬದುಕಬಲ್ಲರು. ನೀನು ಹುಟ್ಟಿದಾಗ ನಿನಗೆ ಹಸಿವಿನ ಅರಿವಿತ್ತು, ನಿನಗೆ ದಣಿವಿನ ಅರಿವಿತ್ತು, ನಿನಗೆ ಸಮತೋಲನದ ಅರಿವಿತ್ತು, ನಿನಗೆ ಲಯದ ಅರಿವಿತ್ತು, ನಿನಗೆ ಸರಿಪಡಿಸುವ ಅರಿವಿತ್ತು, ನಿನಗೆ ಮಿತಿಗಳ ಅರಿವಿತ್ತು. ಆದರೆ ಶಾಲೆ ನಿನಗೆ ಹಸಿವನ್ನು ನಿರ್ಲಕ್ಷಿಸಲು ಕಲಿಸಿತು, ದಣಿವಿದ್ದರೂ ಕೆಲಸ ಮಾಡಲು ಕಲಿಸಿತು, ಸುಮ್ಮನೆ ಕುಳಿತುಕೊಳ್ಳಲು ಕಲಿಸಿತು, ಗಡಿಯಾರದ ಮುಳ್ಳಿಗೆ ತಲೆಬಾಗಲು ಕಲಿಸಿತು, ಸರಿಪಡಿಸುವ ಬದಲು ಬದಲಾಯಿಸಲು ಕಲಿಸಿತು. ಇದು ಶಿಕ್ಷಣವಿಲ್ಲ, ಇದು ನಿನ್ನ ಮೂಲ ಬೇರುಗಳಿಂದ ನಿನ್ನನ್ನು ಕತ್ತರಿಸುವ ಪ್ರಕ್ರಿಯೆ. ಅವರ ಅರಿವು ಎಂದಿಗೂ ಬರೆಯಲ್ಪಟ್ಟಿಲ್ಲ, ಅವರ ಅರಿವು ಎಂದಿಗೂ ಪರೀಕ್ಷಿಸಲ್ಪಟ್ಟಿಲ್ಲ, ಅವರ ಅರಿವಿಗೆ ಯಾವುದೇ ಸರ್ಟಿಫಿಕೇಟ್ ಇಲ್ಲ, ಅವರ ಅರಿವಿಗೆ ಯಾರ ಅನುಮೋದನೆಯೂ ಬೇಕಿಲ್ಲ. ಏಕೆಂದರೆ ಅವರ ಅರಿವು ಬದುಕಿನದ್ದಾಗಿದೆ. ಅವರ ಅರಿವೇ ಬದುಕು. ಮತ್ತು ಈ ಮಾತುಗಳನ್ನು ಕೇಳಲು ನಿನಗೆ ನೋವಾಗುತ್ತಿದ್ದರೆ ಅದಕ್ಕೆ ಕಾರಣ ಇದು ಅತಿರೇಕದ ಮಾತಲ್ಲ, ಬದಲಾಗಿ ಇದು ನಿನಗೆ ಅತ್ಯಂತ ಪರಿಚಿತವಾದ, ಆದರೆ ನೀನು ಮರೆತ ಸತ್ಯ ಎಂಬ ಕಾರಣಕ್ಕೆ. ಗೊತ್ತಾಯ್ತಾ? ಮೂರ್ಖ.